ನಾಳೆ ಅದೇ ವೇದಿಕೆ ಮೇಲೆ ನೂರಾರು ಜನ ಬಂದು ನಾವು ಸೇರ್ತೀವಿ ಅಂತ ಅನ್ನೋರ್ನ ನಾವು ಸೇರಿಸ್ಕೊಂತೀವಲ್ವಾ? ಅದೇನಾಗುತ್ತೆ ಗೊತ್ತಾ? ಏಟು ಎದಿರೇಟಲ್ಲ ರಾಜಕಾರಣ, ಸಮಾಜವನ್ನು ಉದ್ಧಾರ ಮಾಡಕ್ ಮಾಡೋದು ರಾಜಕಾರಣ. ಸಾಮಾಜಿಕ ಬೆಳವಣಿಗೆಗೆ, ಆರ್ಥಿಕ ಶಕ್ತಿಯ ಬೆಳವಣಿಗೆಗೆ, ದೇಶದ ಅಭಿವೃದ್ಧಿಗೆ ಮಾಡ್ಬೇಕು ರಾಜಕಾರಣ, ಆಯ್ತಾ? ಏಟು ಎದಿರೇಟ್ಗಲ್ಲ. ಪ್ರಜಾಪ್ರಭುತ್ವದ ಮೂಲ ನಿಯಮ ಅದು, ಇದಲ್ಲ. ಸೊ ಈ ಅಂಶಗಳನ್ನ ಅವ್ರು ಅರ್ಥ ಮಾಡ್ಕೊಬೇಕು. ಇವತ್ತು ನಮ್ಮ ಲೀಡರ್ಗಳೆಲ್ಲ ಮಾತಾಡಿದ್ದಾರೆ ಇಲ್ಲಿ ಬಹಳಷ್ಟು ಜನ, ನಮಗೆಲ್ಲ ಗೊತ್ತಿದೆ. ಸೊ ಈ ಲೀಡರ್ಗಳು ಯಾರು ಹೋಗಿದ್ದಾರೆ, ನಮ್ಗೆ ನಿಜಕ್ಕೂ ಸಂತೋಷ ಇದೆ ರೀ. ನಮ್ಮ ಪ್ರಕಾಶ್ ಎಷ್ಟು ಅನುಭವಿಸಿ ಹೇಳಿದ್ದಾರೆ ಅದು ನನಗೆ ಗೊತ್ತು, ಆಯ್ತಾ? ನಮ್ಮ ನರಸಿಂಹಯ್ಯ ಅಂಡ್ ನಮ್ಮ ರಾಮಚಂದ್ರ ಎಷ್ಟು ಅನುಭವಿಸಿ ಹೇಳಿದ್ದಾರೆ ಅದು ನನಗೆ ಗೊತ್ತು, ಯಾರ್ಯಾರು ಹೋಗಿರೋರು. ಆಮೇಲೆ ನಮ್ಮ ಹನುಮಂತರಾಜು ಬಗ್ಗೆ ಮೀಡಿಯಾದವ್ರಿಗೆ ಮಿನಿಮಮ್ ಕಾಮನ್ ಸೆನ್ಸ್ ಇಲ್ಲ. ಇಲ್ಲಿರೋ ಕೆಲವು ಗೆಳೆಯರನ್ನ ಬಿಟ್ರೆ ಅಂತವ್ರು ನಾನು ಕರಿಯೋಕ್ಕೂ ಹೋಗಲ್ಲ. ಈಗ ಸೆನ್ಸಿಬಿಲಿಟಿ ಯಾರಿಗದ ಅವ್ರನ್ನ ಕರಿತೀನಿ. ಯಾರ್ಯಾರ ಹೆಸರು ಬಳಸೋದು ಓತಪ್ರೋತ. ಹನುಮಂತರಾಜು ನಮ್ಮ ಸಾಮಾಜಿಕ ಜಾಲತಾಣದ ಅಧ್ಯಕ್ಷನ ಹೆಸರು ಬಳಸಿದ್ದಾರೆ, ಚನ್ನಸಂದ್ರ ಹನುಮಂತರಾಜು ಸೇರ್ಪಡೆ, ಆಯ್ತಾ? ಸೊ ಇದೆಲ್ಲ ಯಾರಾದ್ರೂ ಮಾತಾಡೋ ವಿಚಾರನ ಒಂದು ಸೂಕ್ಷ್ಮತೆ ಬೇಕಲ್ವಾ ಸಮಾಜದಲ್ಲಿ ಹೆಂಗ್ ನಡಿಬೇಕು ಅನ್ನೋದ್ರ ಬಗ್ಗೆ. ಸೊ ಈ ಅಂಶಗಳನ್ನ ಇಟ್ಕೊಂಡು ಇದು ಮಾಡಬೇಕು. ನನಗೆ ಯಾರೋ ಮೀಡಿಯಾದವ್ರು ಕೇಳ್ತಿದ್ರು, ಆ ಕಡ್ತನ ಮಲ್ಲೆ ಸತೀಶ್ ಅವ್ರದ್ದು ಅವ್ರದ್ದು ಇವ್ರದ್ದು ಏನು ನಡೀತಿದೆಯಲ್ಲ ಅಂತ. ನಾನು ಹೇಳಿದೆ, ನೋಡಪ್ಪ, ಅದು ಅವ್ರ ಆಂತರಿಕ ವಿಚಾರ, ಅವ್ರ ಪಕ್ಷದ ಆಂತರಿಕ ವಿಚಾರ, ನಮಗೆ ಸಂಬಂಧಪಟ್ಟಿದ್ದಲ್ಲ. ನಾವೆಲ್ಲೆಲ್ಲ ಹುಡ್ಕೋಕೆ ಹೆಚ್ಚಿದ್ರೆ ಹೆಚ್ಚಕ್ಕೆ ಹೋಗೋದಿಲ್ಲ. ನಾವು ನಮ್ಮನ್ನು ನಾವು ಬಂದೋಬಸ್ತ್ ಮಾಡ್ಕೊಂತೀವಿ. ಏನು ಮುನ್ರಾಜ್, ನಮ್ಮನ್ನು ನಾವು ಬಂದೋಬಸ್ತ್ ಮಾಡ್ಕೊಂತೀವಿ, ನಾವು ಸರಿಯಾಗಿ ಓದ್ತೀವಿ. ಇವತ್ತು ನಮ್ದೇನು ನೀವೊಂದು ಮಾಡಿದ್ದೀರಿ, ನಾವು ಮುಂದೆ ನಮ್ಮ ಪಕ್ಷ ಬೆಳೆಸ್ಬೇಕಲ್ಲ, ನಾವು ಮಾಡ್ತೀವಿ. ಸೇರ್ಪಡೆ ಕಾರ್ಯಕ್ರಮ ಮುಂದಿನ ವಾರಗಳಲ್ಲಿ ಡೇಟ್ ಫಿಕ್ಸ್ ಮಾಡ್ತೀವಿ. ಇವತ್ತು ತುರ್ತು ಸಭೆ ನಡೆದಿದೆ. ನಾವು ಯಾರ್ಯಾರು ಬರ್ತಾರೆ, ಯಾರ್ಯಾರು ಅವ್ರವ್ರ ಮನೆಗಳಿಂದಾನೇ ಬರ್ತಾರೆ. ನಿಮ್ಮ ಮನೆಗೆ ಯಾರು ಹೋಗೋರು ಅವ್ರ ಮನೆಯಿಂದಾನೇ ಬರ್ತಾರೆ ನಮಗೂ, ಆಯ್ತು? ಅವ್ರ ಅಣ್ಣ ತಮ್ಮದಿರೇ ಬರ್ತಾರೆ. ಸೊ ಹಂಗೆ ಪೈಪೋಟಿಗೆ ಹಚ್ಚೋದು ನಮ್ಮ ರಾಜಕಾರಣ ಆಗಿರಲಿಲ್ಲ. ನಾವು ಹೇಳೋದು ಕಾಂಗ್ರೆಸ್ನವ್ರು ಹಣ ತಂದು ಕೊಡಬೇಕು, ತಂದು ಕೊಡ್ಬೇಕು, ಪಕ್ಷದವ್ರು ತಂದು ಕೊಡೋಕ್ಕಾಗಲ್ಲ. ಎಮ್ ಎಲ್ ಎ ಆಗಿದ್ರೆ ತರ್ಬೋದು, ಇಪ್ಪತ್ತು ವರ್ಷ ಆಗಿದೆ ಎಮ್ ಎಲ್ ಎ ಆಗಿ, ಎಮ್ ಎಲ್ ಎ ಬರ್ಬೋದು ನಾಳೆ, ಇವತ್ತಲ್ಲ ನಾಳೆ ಬಂದ್ರೆ ನಾವು ತತ್ತೀವಿ ದುಡ್ಡು. ಕಾಂಗ್ರೆಸ್ ಪಕ್ಷನೇ ಕೊಟ್ಟಿದ್ದು, ಯಲಹಂಕ ಕಾನ್ಸ್ಟಿಟ್ಯೂನ್ಸಿ ಬಸವಲಿಂಗಪ್ಪನವರೇ ಕಟ್ಟಿ ನಿಲ್ಸಿದ್ದು, ಆಯ್ತಾ? ಸೊ ಅದ್ರ ಬಗ್ಗೆ ಏನು ಡೌಟೇ ಬೇಡ.
ಮೊಯ್ಲಿ ಅವ್ರ ಕಾಲದಲ್ಲಿ
ಮೊಯ್ಲಿ ಅವ್ರ ಕಾಲದಲ್ಲಿ ಆಗಿರೋ ಕಾರ್ಯಕ್ರಮಗಳು ಎಷ್ಟಿದಾವೆ, ಹೆಸರುಘಟ್ಟದಲ್ಲಿ ಇದಿರ್ಬೋದು, U G D, ಆಮೇಲೆ ಬೇರೆ ಬೇರೆ ಕಡೆ ಇದಿರ್ಬೋದು.
U J D U J D
ಇವತ್ತು ಏನು ಆಶ್ರಯ ಯೋಜನೆ ಮನೆ ಮನೆ ವೈಯಕ್ತಿಕ ಅಂಶವೇ, ಅವ್ನು ನಮ್ಮ ಪಕ್ಷಕ್ಕೆ ಬಂದ್ರೆ ಸೈಟ್ ಕೊಡ್ತೀನಿ, ಅವ್ನು ನಮ್ಮ ಪಕ್ಷಕ್ಕೆ ಬಂದ್ರೆ ಸೈಟ್ ಕೊಡ್ತೀನಿ ಅಂತ ಬಿಜೆಪಿಯ ಅನೇಕ ನಾಯಕರುಗಳು, ಎರಡನೇ ಮಟ್ಟದ ನಾಯಕರುಗಳು ಹೇಳಿರೋದನ್ನ ರೆಕಾರ್ಡ್ ಮಾಡಿ ನನಗೆ ಕೇಳಿಸಿದ್ದಾರೆ. ಅಂದ್ರೆ ಸರ್ಕಾರಿ ಯೋಜನೆನ ಅವತ್ತು ಪಕ್ಷ ರೂಪಿಸಿದ್ದು, ಸರ್ಕಾರ ರೂಪಿಸಿದ್ದು ನಿಮ್ ಪಕ್ಷಕ್ಕೆ ಬರೋರಿಗೆ ಸೈಟ್ ಕೊಡಕ್ಕಲ್ಲ. ಅವತ್ತು ಯಾರನ್ನೂ ನೋಡದೆ ಎಲ್ರಿಗೂ ಸೈಟ್ ಕೊಟ್ಟಿದೆ ಕಾಂಗ್ರೆಸ್ ಪಕ್ಷ. ಆಶ್ರಯ ಯೋಜನೆ ಸೈಟ್ಗಳಿರ್ಬೋದು, ಮನೆಗಳಿರ್ಬೋದು, ಮತ್ತೊಂದಿರ್ಬೋದು. ಸೊ ಈ ಥರದನ್ನ ನಾನು ಒಂದು ರೀತಿ ಇದು ಒಳ್ಳೆ ರಾಜಕಾರಣ ಅಲ್ಲ ಅನ್ನೋದು ನಾನು ವಯಸ್ಸಿನಲ್ಲಿ ಚಿಕ್ಕವನಾದ್ರೂ ಅವ್ರಿಗೆ ಹೇಳಲಿಕ್ಕೆ ಬಯಸ್ತೀನಿ ನಾನು, ವಿಶ್ವನಾಥ್ ಅವ್ರಿಗೆ. ದಯವಿಟ್ಟು ಅವರು ಇದನ್ನ ಅರ್ಥ ಮಾಡ್ಕೊಬೇಕು. ಯಾರೋ ಬಹುಪರ ಗಿರಾಕಿಗಳು ಅವರ ಪಕ್ಕದಲ್ಲಿ ಹೇಳ್ಕೊಡ್ತಾರೆ ಅನ್ನೋ ಮಾತೆಲ್ಲ ಕೇಳಬಾರ್ದು.
ಆಯಿತಾ? ಸೊ ಅದನ್ನು ಬಿಟ್ಟು ಮೀರಿ ಹೋದರೆ ಇದನ್ನು ಒಂದು ರಾಜಕಾರಣನ ಆರೋಗ್ಯಕರವಾಗಿ ನಾವು ಬೆಳೆಸ್ಕೊಂಡು ಹೋಗೋಣ. ಅದು ಬಿಟ್ಟರೆ ಅದು ಏನಾಗುತ್ತೆ, ಕೆಸರು ವಿಚಾರದಲ್ಲಿ ಯಲಹಂಕ ಕಾನ್ಸ್ಟಿಟ್ಯೂನ್ಸಿ ಕೊಳತೋಗುತ್ತೆ, ಅದಾಗಬಾರ್ದು. ಸೊ ಈ ಅಂಶಗಳನ್ನ ನಿಮ್ಮ ಗಮನಕ್ಕೆ ತರಕ್ಕೆ ಬಯಸ್ತೀನಿ. ಸೊ ಇಷ್ಟು ನಾನು ಹೇಳ್ಬೇಕಾಗಿದ್ದ ಮಾತುಗಳು. ಇವತ್ತು ಅಂಬೇಡ್ಕರ್ ಅವರಿಗೆ ಸಂವಿಧಾನನೇ ಬರೆಯಕ್ಕೆ ಬಿಡಲಿಲ್ಲ ಯಾರು, ವಿಶ್ವ ಹಿಂದೂ ಪರಿಷತ್ನವರು. ಅವ್ರನ್ನ ಅಧ್ಯಕ್ಷರು ಮಾಡಬಾರ್ದು ಕರಡು ಸಮಿತಿಗೆ ಅಂದರು. ಅದನ್ನು ಮೀರಿ ಕಾಂಗ್ರೆಸ್ ಅವತ್ತು ಅವ್ರನ್ನ ಅಧ್ಯಕ್ಷರು ಮಾಡ್ತು ಕರಡು ಸಮಿತಿಗೆ. ಜಗಜೀವನ್ ರಾಮನ್ನ ರಾಮ್ ಅವ್ರನ್ನ ಇದನ್ನ ಏನೋ ಪ್ರಧಾನಿ ಉಪ ಪ್ರಧಾನಿ ಮಾಡಬಾರ್ದು ಅಂತ ಕುಂತಿದ್ರು ಅನೇಕ ಪಟ್ಟಭದ್ರ ಹಿತಾಸಕ್ತಿಗಳು. ಅದನ್ನ ಕಾಂಗ್ರೆಸ್ ಕೇರ್ ಮಾಡಲಿಲ್ಲ, ಮಾಡ್ತು. ಜಗಜೀವನ್ ರಾಮು ಈ ದೇಶದ ಹಸಿವನ್ನು ನೀಗಿಸಿದ್ರು, ಹಸಿರು ಕ್ರಾಂತಿ ತಗೊಂಬಂದು. ಐನು ಕ್ರಾಂತಿನೂ ಅವರಿಂದನೇ ಆಗಿದ್ದು. ಹಾ, ಅವ್ರ ಮಗಳು ಕೂಡ ಮೀರಾ ಅವರು, ಮೀರಾ ಕುಮಾರ್ ಅವರು ನಮಗೆ ಸ್ಪೀಕರ್ ಆಗಿ ಮನಮೋಹನ್ ಸಿಂಗ್ ಅವರ ಮೊದಲ ಅವಧಿಯಲ್ಲಿ ಅವರು ಮುನ್ನಡೆಸಿದ್ರು. ಅಂದ್ರೆ ದೊಡ್ಡ ಅವಕಾಶಗಳು ಕೊಟ್ಟಿದೆ ನಿಮ್ಮಲ್ಲಿ. ಇವತ್ತು ಆರ್ ಎಸ್ ಎಸ್ ಅಲ್ಲಿ ಒಬ್ಬೇ ಒಬ್ಬ ದಲಿತನ ನೀವು ಮಂಡಲ ಅಧ್ಯಕ್ಷನ್ ಮಾಡ್ಬೋದು, ಇದು ಮಾಡ್ಬೋದು. ತಗೊಂಡಾಗ ಆರ್ ಎಸ್ ಎಸ್ ಮುಖ್ಯಸ್ಥನ್ ಮಾಡ್ರಿ ದೇಶದಲ್ಲಿ ನೋಡೋಣ, ಮಾಡೋಕ್ಕಾಗಿಲ್ಲ. ನೀವು ದಲಿತ ಓದ್ದಾರಕರ್ತಾರ ಸುಮ್ಮನೆ ಪೋಸ್ ಕೊಡೋದು ಬೇಡ. ಯಾಕೆಂದ್ರೆ ಇಲ್ಲಿ ಹೋಗಿರೋ ದಲಿತರನ್ನ ಎಷ್ಟು ಬೆಳೆಸಿದ್ದೀರಾ ಅಂತ ನಮಗೂ ಗೊತ್ತಿದೆ, ದಲಿತರಲ್ಲಿ ಅದರ ಲೀಡ್ಸು ಎಷ್ಟು ಎಷ್ಟು ಬೆಳೆದಿದ್ದಾರೆ ಅನ್ನೋದು ಗೊತ್ತಿದೆ ನಮ್ಗೆ. ಅದು ಮುಖ್ಯ ಅಲ್ಲ. ನೀವು ಸಂಸದೀಯ ಆಡಳಿತ ವ್ಯವಹಾರ ವ್ಯವಸ್ಥೆ ಗೊತ್ತಿರೋರು, ಕಾಂಗ್ರೆಸ್ನವ್ರು ಫಂಡ್ ಕೊಡ್ತಿಲ್ಲ ಯಲಹಂಕ ಕಾನ್ಸ್ಟಿಟ್ಯೂನ್ಸಿ ಅಂತ ಹೇಳ್ಬಾರ್ದು. ನೀವು ನೀವು ಹಂಚ್ತಿರೋದು ಎಲ್ಲೆಲ್ಲಿಂದನೋ ಯಾರೋ ಸಾಲ ಮಾಡಿ ಆಂಧ್ರ ಪ್ರದೇಶದ ಬಿಸ್ನೆಸ್ ಮ್ಯಾನಿಂದನೋ ಅಥವಾ ಕರ್ನಾಟಕದ ಯಾರೋ ಇವ್ರ ಹತ್ರನೋ ಹಣ ಉಳ್ಳವರು ಮಣಿ ಲೆಂಡರ್ ಹತ್ರನೋ ಸಾಲ ತಂದು ಮಾಡ್ತಿಲ್ಲ. ನೀವು ಮಾಡ್ತಿರೋದು ಸರ್ಕಾರಿ ಹಣದಲ್ಲಿ. ಸೊ ಹಂಗಾಗಿ ನಮಗೆ ಇಲ್ಲಿ ಲೋಕಲ್ಲಿ ಜನಪ್ರತಿನಿಧಿ ಇಲ್ಲ, ಹಣ ಇಲ್ಲ. ಸೊ ಅಷ್ಟನ್ನು ಅರ್ಥ ಮಾಡ್ಕೊಬೇಕು. ನಾವು ಕೂಡ ಮುಂದಿನ ವಾರದಲ್ಲಿ ತಮಗೆಲ್ಲ ತಿಳಿಸ್ತೀವಿ ಮಾಧ್ಯಮದವ್ರಿಗೆ. ತಾವು ಮಾಧ್ಯಮ ಮಿತ್ರರೆಲ್ಲ ಬಂದಿರೋದಕ್ಕೆ ನಾನು ತುಂಬ ಧನ್ಯವಾದಗಳನ್ನ ಹೇಳ್ತೀನಿ. ತಿಳಿಸಿ ನಾವು ನಮ್ಮದು ಸೇರ್ಪಡೆ ಕಾರ್ಯಕ್ರಮದ ಕಾರ್ಯಕ್ರಮ ಇರುತ್ತೆ, ಅವತ್ತು ತಿಳಿಸ್ತೀವಿ. ದಯವಿಟ್ಟು ಅವತ್ತು ಕೂಡ ತಾವು ಬರಬೇಕು ಅಂತ ಆಶಿಸ್ತೀನಿ. ನಮಸ್ಕಾರ.